ಹುಡುಕಬೇಡ ಕೈಯಂದು ಕಳಕೊಂಡು ಹಿಡ್ಕೋ ಒತ್ತಿ ನಿಜವಾಗಿ ತಿಳ್ಕೊಂಡು ನಡಿನುಡಿ ತೊಡಿಯೂ ಸುದ್ದಿಟ್ಟು ಮಡಿಯೇ ಮಾಡ್ಕೋ ಮೈಲಿಗೆ ತೊಳಕೊಂಡು ನಡಿನುಡಿ ತೊಡಿಯೂ ಸುದ್ದಿಟ್ಟು ಮಡಿಯೇ ಮಾಡ್ಕೋ ಮೈಲಿಗೆ ತೊಳಕೊಂಡು ಅರಿವಿನ ನಡಿಯ ಅವಗುಣ ಅಳಕೊಂಡು ಅರಿವುಳ್ಳವರ ಇತಿಹಾಸ ಕೇಳಿಕೊಂಡು ಪರ ಉಪಕಾರ್ಯ ಆಗೋ ಪರದ್ರೋಹಿ ಆಗಬೇಡ ಇರು ಶಾಂತಿ ತಾಳಿಕೊಂಡು ಪರ ಉಪಕಾರ್ಯ ಆಗೋ ಪರದ್ರೋಹಿ ಆಗಬೇಡ ಇರು ಶಾಂತಿ ತಾಳಿಕೊಂಡು ಅಂದೆವಾಡಿ ನಾಮಕೀರ್ತಿ ಬೆಳಕೊಂಡು ಆನಂದ ಊಟ ಮಾಡು ದ್ರವ್ಯ ಬಳಕೊಂಡು ಬಂಧನ ಲಘು ದಾಟು ಉಸ್ತಾದ ಗೈ ವಿಷಾನ ತುರಾಯ ಬಿರದ ಆ ಬಂಧನ ಲಘು ದಾಟು ಉಸ್ತಾದ ಗೈ ವಿಷಾನ ತುರ ಬಿರದ ಹಿಡ್ಕೊಂಡು.
ಸಭಾ ಸಭಿಕರಿಗೆಲ್ಲ ಶರವಾಗಿ ಕರ್ಮುಗಿದು ಹೇಳುವುದೇನಂದ್ರ,
ಏನ್ ಹೇಳ್ತೀರಿಪ್ಪ ಈ ಸದ್ದ?
ನಾವು ಸುರುವಿಗೆ ಎದ್ದು ಕೂಡಲೇ ಏನು ಪದ್ಯ ಹಾಡಿದ್ದೆವೋ 10 ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳ್ತಾ ಇದ್ದೀನಿ.
ಹೌದ್.
ದೈವದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಇರ್ತಾನ.
ದೇವರು ಸಿಕ್ಕ ಸಿಗಲಿ ಸಿಗಲಾರ್ದಿದ್ರು ಇರಲಿ ಪರ, ದೇವ್ರ ಮ್ಯಾಲ ಭಕ್ತಿ ನಮ್ಮದು ಜನ್ಮ ಇರುತ್ತಾನ ಅಂತ ಹೇಳಿ ನಮ್ಮ ಆಲ್ಮೇಲ್ ರಾಮಸಿಂಗ್ ಕವಿಗಳ ರಚನೆ ಮಾಡಿದಂಥ ಪದ್ಯ.
ಹೌದ್ ಹೌದ್ರಿ.
ತಂಗಿ, ಅಷ್ಟು ಸಾಧಾರಣ ಅಷ್ಟು ಸುಲಭ ವ್ಯವಹಾರ ಅಲ್ಲದು.
ಹೌದು.
ಯಾಕಂದ್ರೆ ಅಣುರೇಣು ತೃಣಕಾಷ್ಟದಲ್ಲಿ ಸಹಿತ ತುಂಬಿ ಬರಿತಿದ್ದಾನಂತ ಹೇಳಿ ವೇದ ಉಪನಿಷತ್ತುಗಳ ಜಯಘೋಷ ಅದ.
ಹೌದು.
ನೀ ಎಲ್ಲಾರ ಮಧ್ಯಾಹ್ನದಾಗ ಹುಟ್ಟಿ ಸಂಜೆಗೆ ಸಾಯಕ್ಕೆ ಏನ್ರ ಒಂದು ಹೇಳ್ಕೋತ ಕೂತ್ರೆ ಕೆಲಸ ಕೊಡಲ್ಲ ಅದು.
ಕೆಲಸ ಕೊಡಂಗಿಲ್ಲ.
ಹಾ, ಯಾಕಂದ್ರ ಇರ್ಲಿ, ಒಂಜರ ಸಮಾಧಾನ ಮಾಡ್ರಿ. ಈಗ ಚಾಲು ಆಗ್ಯದ, ಗಾದಲ ಮಾಡಬೇಡ್ರಿ. ಗದ್ದಲ ಮಾಡಿದ್ರೆ ಕೆಲಸ ಎಲ್ಲ ಕೆಟ್ಟ ಹೋಗ್ಬಿಡ್ತದ. ಅದಕ್ಕೆ ಗಡಿಗೆ ಹಾಲಿನೊಳಗೆ ಒಂದಿಟ್ಟು ಇದ್ಲಿ ಹೋಗದಂಗೆ ಆಗ್ತದ. ಇರಲಿ, ಯಾಕಂದ್ರೆ ಅವ್ರು 100 ರೂಪಾಯಿದವ್ರು ಲಕ್ಷ ರೂಪಾಯಿ ಇದು ಸಾಮಾನ್ಯ ಕೆಡಿಸಿ ಬಿಡ್ತಾರೆ.
ಹೌದು. ಹೌದು ಹೌದು, ಇಬ್ರು ಆಗ್ಯಾರ ಅವ್ರೀಗ.
ಹಾ, ಇರಲಿ.
ಹೌದು.
ಅದಕ್ಕೆ ದೇವರು ಅನ್ನುವಂಥ ಮಾತು ಮೊದಲು ವಿಚಾರ ಮಾಡ್ಬೇಕಲ್ಲ. ದೇವರು ಅಂತ ಹೇಳಿ ಮೂರೇ ಅಕ್ಷರ ಯಾಕೆ ಕೊಟ್ಟಾರ ಜ್ಞಾನಿಗಳು?
ಯಾಕೆ ಕೊಟ್ಟಾರಪ್ಪ?
ದೇಹ ಅಂದ್ರೆ ದೇಹ ರಹಿತ, ವ ಅಂದ್ರೆ ವರ್ಣ ರಹಿತ, ರೂ ಅಂದ್ರೆ ರೂಪ ರಹಿತ, ಇವು ಮೂರು ರಹಿತವಾದಂಥ ವಸ್ತುನೇ ದೇವರು ಅಂತ ಹೇಳ್ತಾರೆ.
ಹೌದು ಹೌದ್ರಿ.
ಮೊದಲು ಇದು ವಿಚಾರ ಮಾಡ್ಕೋ, ಯಾಕ ಗಡಬಡ್ ಮಾಡಬೇಡ.
ಹೌದು.
ಗಡಬಡ್ ಮಾಡಿ ಓಡಾಡಿ ದನ ಕಾಯ್ದ್ರೆ ಹೊತ್ತು ಮುಣಗಂಗಿಲ್ಲ. ಕಾಯಂಗೆ ಕಾಯಿ ಅದು ತಾನೇ ಅದು ಟೈಮದ ಪ್ರಕಾರ ಮುಣಗಂಗೆ ಮುಣಗ್ತದ.
ಅದ್ರ ಟೈಮ್ ಕದ ಮುಳುಗ್ತದ ಮತ್ತೆ ತಡ.
ಹಾ, ಅದಕ್ಕೆ ಹಲಸಂಗಿ ಖಾಜ ಕವಿಗಳಾದ್ರೂ ಕೂಡ ಏನ್ ಹೇಳ್ತಾರ?
ಏನಂತಾರಪ್ಪ?
ಶಿವ ಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವೋ ಅಂತ ಹೇಳ್ತಾರ ಅವರು.
ಹೌದ್.
ಮಣ್ಣು ದೇವರಲ್ಲ, ಹೊನ್ನು ದೇವರಲ್ಲ, ಏನು ಮಾಡ್ತಾವು ಗುಡಿಯನ್ನ ಕಲ್ಲ.
ಹೌದು.
ಶಿವ ಸೋಹಂ ಶಿವನೇ ನಿನ್ನ ಹೊರತ ದೇವರಿಲ್ಲವೋ.
ಹೌದು ಹೌದ್ರಿಪ್ಪ.
ಮಣ್ಣ ದೇವರು ಹುಟ್ಟುದು ಕುಂಬಾರ ಕೈಯಾಗ, ಕಟ್ಟಿಗೆ ದೇವರು ಹುಟ್ಟುದು ಪಂಚಾಳ ಬಡಿಗೆನ ಕೈಯಾಗ, ಹಿತಾಳಿ ತಾಮ್ರ ಬೆಳ್ಳಿ ಬಂಗಾರ ಇವು ದಾಪದ ದೇವಗಳು ತಯಾರಾಗೋದು ಪತ್ತಾರ ಕೈಯಾಗ.
ಹೌದು. ಹೌದು ಹೌದ್ರಿ. ಹೌದು ಹೌದ್ರಿ.
ಇಂಥ ದೇವ್ರದಿಂದ ಏನೂ ಆಗಂಗಿಲ್ಲ.
ಕಡಿಮೆ ಬಿದ್ರ.
ಕಡಿಮೆ ಬಿದ್ರೆ ಕಾಂಡದ ಹೊಡ್ಕೊಂಡು ಹೋಯ್ತಾರ ಅಂತ ಹೇಳ್ತಾನ ನಾವು ಖಾಜ.
ಹೌದು ಹೌದ್ರಿಪ್ಪ.
ಅದಕ್ಕ ಇಲ್ಲಿ ಕಲ್ಲ ದೇವರ ಅಡವ್ಯಾಗ ಹೋಗಿ ಬೀಳ್ತದ ಅಂತ ಹೇಳಿದಳು ಮಾಸ್ತರ.
ಹೌದು ಹೇಳ್ಯಾರ್ರಿ.
ಹೌದು ಹೌದು ಹೌದ್ರಿ.
ಇರ್ಲಿ, ಅಡವ್ಯಾಗನು ಬೀಳ್ತದ, ಇಲ್ಲಿ ಗುಡಿಯಾಗನು ಅದ, ಗ್ವಾಡಿಗಿನೂ ಕಟ್ಟ್ಯಾರ, ಅಲ್ಲಿ ಗುಡಿಯಾಗನು ಒಂದು ಕಲ್ಲೆ ಅದ ಅದನು.
ಹೌದ್ರಿಪ್ಪ.
ಅದನ್ನು ಕಲ್ಲೆ ಅದ್ರಿ.
ತಂಗಿ, ಅದ್ರ ಮರ್ಮ ನಿನಗೆ ಗುರ್ತಿಲ್ಲ.
ಹೌದು ಹೌದ್ರಿಪ್ಪ.
ಹೌದು ಹೌದ್ರಿ.
ಯಾಕಂದ್ರ ಮರ್ಮ ತಿಳ್ಕೊಂಡು ಮಾತಾಡ್ಬೇಕಲ್ಲ, ಮರ್ಮ ತಿಳ್ಕೊಳ್ಳಿಲ್ಲಪ್ಪ ಅದನ್ನ ಕೆಲಸ ಕೊಡಂಗಿಲ್ಲ ಅದು.
ಹೌದು.
ಅದಕ್ಕ ಇಲ್ಲಿನೂ ಕಲ್ಲೆ ಅದ ಬಾಗಲ್ದಾಗ, ಅದಕ್ಕೆ ತುಳಿದು ಹೋಗ್ತೀವಿ, ಒಳಗನು ಕಲ್ಲೆ ಅದ, ಅಲ್ಲಿ ನಮಸ್ಕಾರ ಮಾಡ್ತೀವಿ.
ಹೌದು, ಕಳ್ಕೊಳಗಲ್ಲ.
ಯಾಕ ಇದ್ರ ಭೇದ ಏನದ? ಅದು ಏನು ಮಾಡ್ಯದ ಒಳಗಿನ ಕಲ್ಲ?
ಏನ್ ಮಾಡೋದ್ರಿಪ್ಪ?
ಅವ ಕಲ್ಲು ಕುಟ್ಟಿಗೆ ಅನ್ನುವಂಥ ಅವ ಸದ್ಗುರುನಾಥ ಈ ಕಡೆ ಹೊಡಿತಾನ ನೋಡ್ರಿ, ಆ ಕಡೆ ಎಲ್ಲ ತಲೆ ಕೊಟ್ಟದ ಅದು ಕಲ್ಲ.
ಹೌದು. ಹೌದು.
ಕಾಲ ಹಿಡಿದ್ರು ಸುಮ್ಮನೆ ಕೂತದ, ತಲೆ ಹೊಡೆದ್ರು ಸುಮ್ಮನೆ ಕೂತದ.
ಹೌದು.
ಮೂರ್ತಿ ಆಗತನ ಅದು ಏನು ಸಾಕು ಬಿಡು ಮಾರಾಯ, ನನಗೆ ಬ್ಯಾನೆ ಆಗ್ಯದ ಹಿಂಗಾಗ್ಯದ ತಂದೆ ಇಲ್ಲ ಅದು ಕಲ್ಲ.
ಅಂದಿಲ್ಲ.
ಮತ್ತದನ್ನು ಶುದ್ಧ ಮಾಡಿಕೊಂಡಿರ್ಲಾಕ ಯಾರು ಬೇಕಾಗ್ಯಾರ? ಅಲ್ಲಿ ಗುರು ಬೇಕಾಗ್ಯಾನ.
ಹೌದು, ಸದ್ಗುರು ಬೇಕಲ್ಲ.
ಹಾ, ಹೇಳಿದ್ರಲ್ಲ ಆಗಳೇ ಅಣ್ಣವ್ರ ಭಾಷಣದೊಳಗೆ ಹೇಳಿಲ್ಲ, ಅಲ್ಲಿ ಮತ್ತೊಬ್ಬರು ಶುದ್ಧ ಮಾಡ್ಲಿಕ್ಕೆ ಮಾತ್ರ ಅಭಿಷೇಕ ಅಂತ ಹೇಳಿ ಮಾಡ್ತಾರೆ ನೋಡಿ ತಂಗಿ.
ಹೌದು ಹೌದು, ಮಾಡ್ತಾರಪ್ಪ.
ಅಲ್ಲಿ ಜೀವಕಳೆ ತುಂಬ್ತಾರ.
ಹೌದು
ಜೀವಕಳೆ ಇರ್ಲಾರ್ದೆ ಯಾವ್ದು ಕೆಲಸ ಆಗಂಗಿಲ್ಲ.
ಹೌದು,
ನೀ ಸುಮ್ಮ ಗಡಬಡಕ್ಕೆ ಬಿದ್ದು ಓಡಾಡಿ ಸಂತಿ ಮಾಡ್ಲಕತ್ತಿದಿ, ಎಲ್ಲರೂ ಸಂತಿ ಮಾಡ್ತಾರ, ನಾಯಿ ಸಂತಿ ಮಾಡ್ಲಕ್ ಹೋಗಿತ್ತೈತ್ರಿ ನಾಯಿ.
ನಾಯಿಗತ್ಲೆ ಸಂತಿ ಮಾಡ್ಬೇಡ್ರಿ.
ಹಂಗ ಮಾಡ್ಲಕ್ ಹೋಗ್ಬೇಡ ಯಾಕ.
ಹೌದು, ಮನುಷ್ಯರಂಗ್ ಮಾಡ್ರಿ ಜರ.
ಅದಕ್ಕ ಮಾಲಕ ರಗಡ ಬೈದ ನಾಯಿಗೆ, ಬೈದ್ರ ಸಹಿತ ಕುರ್ಸಾಲಿ ನಾಯಿ ಕೇಳಲಿಲ್ರಿ.
ಹೌದು
ಏನು ಮಾಡ್ತದ್ರಿ?
ತಯಾರಾಗಿ ಬಿಡ್ತು ಮಾಲಕನು ಕೂಡ. ಅವಾಗೆಲ್ಲ ಎತ್ತಿನ ಗಾಡಿ ಕಟ್ಕೊಂಡೇ ಹೋಗ್ತಿದ್ರು ಸಂತಿಗೆ. ಈಗಿನಂಗೆ ವಾಹನಗಳ ಉಪಕರಣ ಇದ್ದಿದ್ದಿಲ್ಲ ಅವಾಗ.
ಹೌದು,
ಎರಡು ಚಾಕಿ ನಡಬರ್ಕ್ ಹೋತಿತ್ರಿ ಇದು ನಾಯಿ.
ಏನಂತಿದ್ರಪ್ಪ ಮನಸ್ಸಿನ್ಯಾಗ?
ನಾಯಿ ತಲೆಯಾಗ ಏನತ್ತಿತ್ತಂದ್ರ, ಈ ಗಾಡಿಗೆ ಮಾಲಕಗ ಎತ್ತುಗಳಿಗೆ ನಾನೇ ಹೊತ್ಕೊಂಡು ಹೊಂಟೀನಿತ್ತಿದ್ದೆ.
ಹೌದು, ಹಂಗೆ ಮಾಡ್ಲಕತ್ತಾರಪ್ಪ ಇವ್ರು.
ಹಂಗ ಮಾಡ್ಲಕ್ ಹೋಗ್ಬೇಡ ತಂಗಿ, ಅದು ವ್ಯವಹಾರ ಹಿಂಗೈತಿ.
ಹೌದು
ಇದನ್ನು ಕಲ್ಯಪ್ಪ ಅಂತಂದ್ರ ಅದನ್ನು ಒಳಗಿಂದ ಕಲ್ಯ ಅಂದ್ರೆ ಅದಕ್ಕೆ ಗುರು ಮುಟ್ಟ್ಯಾನ.
ಹೌದು
ಅದಕ್ಕೆ ಮಡಿವಾಳಪ್ಪನವರು ಹೇಳ್ತಾರ, ಗುರು ಮುಟ್ಟಿ ಗುರುವಾಗಿ ಅರಿವಿನೋಳು ಅರಿವಾಗಿ.
ಹೌದು,
ಸಾಮಾನ್ಯವಾದಂಥ ಅರಿವು ಎಲ್ಲರಲ್ಲಿ ಅದ. ಯಾಕ ಗುರುವಿ ಕಂಡು ಹಿಡಿಯುವಂತ ಅರಿವು ಬೇಕಲ್ಲ.
ಎಲ್ಲರ ಬಲ್ಲಿ ಇರಂಗಿಲ್ಲ ಅದು.
ಇರ್ಲಿ, ನಿನಗಪ್ಪಲೆ ಮಕ್ಕಳು ಮಾತಾಡ್ಲಕ್ ಹೋಗುದಿಲ್ಲ.
ಹೌದು,
ಮತ್ತೇನು ಹೇಳ್ತಾಳ, ತತ್ವ ಸಾರದ ಮಾತು ಗೊತ್ತು ಮಾಡ್ಲಿ ಹೇಳಕ್ ಬಂದಾಳತ್ತಿಲ್ಲಿ ಇವ್ರು ಅಡ್ಗಿಗೆ.
ಏನ್ ಹೇಳ್ತಾರ್ರಿ? ಹೌದು, ತತ್ವದ ಮಾತು ಹೇಳ್ತಾಳತ್ರಿ.
ಅದಕ್ಕೆ ತಂಗಿ ಸರಿಯಾಗಿ ಕೂತು ಕೇಳು, ಹೋದವ್ರು ಯಾರು ಬಂದವ್ರು ಯಾರು.
ಹೌದು
ಮತ್ತೆ ಹೇಳ್ತಾಳೆ ಈ ಪಂಚಮಹಾಭೂತದ ಶರೀರ ನಂದತ್ ಹೇಳ್ತಾಳ.
ಹೌದು ಹೌದ್ರಿ.
ಮತ್ತು ಗೋರಿಯಾಗ ಒಯ್ದು ಒತ್ತದ ಯಾವ್ದು ಇದೆ ಶರೀರ ಒತ್ತದಲ್ಲ. ಮತ್ತೆ ಜೀವಾತ್ಮಕ್ಕೆ ಎಲ್ಲಾರು ಮಣ್ಣು ಮಾಡ್ಯಾನಂತ ಕೇಳಿರೇನ್ರಿ ಹಿರಿಯರ?
ಹೌದು,
ಇಲ್ಲ.
ಇನ್ನೂರು ಮೂರು ಮಂದಿ ಒಯ್ದು ಒತ್ತಾರ್ರಿ.
ಅದಕ್ಕವ ನಿನ್ನ ಶರೀರಕ್ಕೆ ನೀನೇ ಬೇಯ್ಲಕತ್ತಿಯಲ್ಲ, ಎದ್ದುಗಳ ಹಿಂಗ್ಯಾಕೆ ಮಾಡ್ಲಕತ್ತಿ?
ಹೌದು, ಹಗ್ಗ ಕೊಟ್ಟು ಮೈ ಕಟ್ಟಿಸ್ಕೋತಾರ್ರಿ ಇವ್ರು.
ಉಪ್ರೇಟೇರಿ ಉಪ್ರೇಟೇರಿ.
ಅದಕ್ಕೆ ಏನು ಹೇಳ್ಬೇಕು ಹೆಣ್ಮಗಳಿಗೆ?
ಏನ್ ಹೇಳ್ತೀರಿಪ್ಪ?
ತತ್ವನುಸಾರ ಮಾತ ಕತ್ತಿಗಾಗುವುದಿಲ್ಲ ಗುರ್ತ, ಇದು ಸ್ವಚ್ಛವಾಗಿ ತಿಳಿಯ ತಂಗಿ ನೀನು ನಿರ್ಧಾರ.
ಹೌದು,
ಅದರ ಮ್ಯಾಗ ಶ್ರದ್ಧಾ ಇಟ್ಟು ಮುಕ್ತಿಗೆ ಹೋಗ್ಯಾರ ಸಿದ್ಧಾರ. ನಿಮ್ಮಂಗ ನಿಂದ ಆಡವ ಇಲ್ಲೇ ಕೂತಾರ ಖುದ್ದ ಬದ್ದಾರ. ಆತ್ಮ ಮಾತ್ರ ಹುಟ್ಟೇ ಇಲ್ಲ, ಹುಟ್ಟಿ ಅವ ಸತ್ತೇ ಇಲ್ಲ. ನಿನ್ನ ಕಾಯಪುರಕ್ಕೆ ತಗೊಂಡು ಹೋಗ್ತಾರ ತಂಗಿ ಪರ್ಬಾರ. ಆತ್ಮ ಮಾತ್ರ ಹುಟ್ಟೇ ಇಲ್ಲ, ಅವ ಎಂದೂ ಮಾತ್ರ ಸತ್ತೇ ಇಲ್ಲ. ನಾಲ್ಕು ಮಂದಿ ಕೂಡಿ ನಿನ್ನ ಶರೀರಕ್ಕೆ ಎತ್ತಿ ಒಯ್ತಾರ.
ಹುಟ್ಟಿ ಬಂದು ನೀವು ಮಾತ್ರ ಸಾಯುವುದೇ ನಿಜವೆಂದು ಅಲ್ಲ ಪ್ರಮಾಣ ಮಾಡಿರಿಲ್ಲ ಪರಮೇಶ್ವರಗ.
ಹೌದು.
ಹೌದು, ಪ್ರಮಾಣ ಮಾಡಿರಿಲ್ಲ ಪರಮೇಶ್ವರಗ. ಹುಟ್ಟಾರ ಖರೆ ಸತ್ತಿಲ್ಲ ಬಹಳ ಮಂದಿ ಹಾಗೆ ತಿರಗತಾರ ಭವದಾಗ. ಹುಟ್ಟಾರ ಖರೆ ಸತ್ತಿಲ್ಲ ಬಹಳ ಮಂದಿ ಹಾಗೆ ತಿರಗತಾರ ಭವದಾಗ. ಸತ್ತ ಪುರುಷರೆಲ್ಲ ಮತ್ತೆ ಹುಟ್ಟುವುದಿಲ್ಲ,
ಏನಿಲ್ರಿಪ್ಪ ಅವ್ರಿಗೆ.
ಸಾವು ಮೊದಲೇ ಇಲ್ಲ ಅವರೇ. ಹೌದು, ಸಾವು ಮೊದಲೇ ಇಲ್ಲ ಅವರೀಗ. ಸಾವು ಹುಟ್ಟು ಸಮಾಪ್ತಿ ಸ್ವಾರ್ಥಕ್ಕಾಗಿ ಕಳಕೊಂಡ ಹೋಗ್ಯಾರವರು ಭವರೋಗ. ಸಾವು ಹುಟ್ಟು ಸಮಾಪ್ತಿ ಸ್ವಾರ್ಥಕ್ಕಾಗಿ ಕಳ್ಕೊಂಡ ಹೋಗ್ಯಾರವರು ಭವರೋಗ. ಸರ್ವ ರೋಗದೊಳಗೆ ಇದು ಮಹಾರೋಗವೇ ನಿಜ, ರೋಗವೇ ನಿಜ ಹವದು. ಆ ರೋಗಿಗೆ ಮುಟ್ಟಲಾಗದು ಮುಟ್ಟಲಾಗದು. ವನಸ್ಪತಿ ಔಷಧ ಮತ್ತು ಡಾಕ್ಟರರಿಗೆ ಮೇರುವುದು ಹವದು ಮೇರುವುದು. ಇದು ಕೈಕೈಂದೆ ಒಮ್ಮೆ ಜಾರುವುದು ಒಮ್ಮೆ ಜಾರುವುದು. ಜಾರಿ ಜರಿದು ಹೋದ ಮೇಲೆ ದೇಹ ಬಿತ್ತನಾರುವ ಹೊಲಸನಾರುವುದು. ಹೇಸಿಯೇ ನೋಡಿದವರೆಲ್ಲ ಕಾರುವುದು ಕಾರುವ. ಈಗ ವಿದ್ಯಾಶ್ರೀ ಏನ್ ಹೇಳಿದ್ರಿ, ನನ್ನ ಶರೀರ ಬೇಕು, ನನ್ನ ಶರೀರ ಇರ್ಲಿಲ್ಲ ಅಂದ್ರೆ ನಿನ್ನ ಜೀವಾತ್ಮಕ್ಕೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಜಾಗನೇ ಇಲ್ಲ ಅಂತ ಹೇಳ್ತಾಳಾಕೆ.
ಹೌದ್ರಿಪ್ಪ.
ಹೌದು ಹೌದ್ರಿಪ್ಪ, ಒಟ್ಟೆ ಹೌದು.
ಇಲ್ಲ ಅಂತ ಹೇಳ್ತಾರೆ.
ಯಾಕಂದ್ರೆ ಆಕಿದನು ಖರೇನೆ ಟೆನೆನ್ಸ್ ಹೆಚ್ಚದಾಗೆ ವಿಷಯಗಳು ಬರ್ತಾವಲ್ಲ.
ಎಲ್ಲ ತಯಾರಾದಾಗ ಮೋಸದಾಗೆ ಕೂತೀವತ್ ನಾವ್ರಿ.
ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಗದ್ದಲಕ್ಕಂತ ನಿಮ್ಮ ಹುಳ ಗುದ್ದಾಡಿ ಏನೇನೋ ಮಾಡಿ ಈಗ ಜರ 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 ಸುದ್ದ ಆಗ್ಲಕತ್ತಾಳ. ಜರ ಮಕ್ಕಳೇನು ಇಲ್ಲಿನ ಜರ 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 ಮೂರ್ತಿ ಆಗ್ಲಕತ್ತಾಳ.
ಹಿಂಗೇನ್ರಿ? ಹೌದೇನ್ರಿ? ಹಾಂ ರೀ, ಹಾಂ ರೀ,
ಮೊದಲು ಅವೇ ಪವಿತ್ರ ಆಗಿದ್ವು ಆಕಿಗೆ.
ಹಾಂ ರೀ,
ಇರ್ಲಿ ಬಿಡು. ಅದಕ್ಕೆ ಮಸಿಮಾಳ ಹಾಕೋರಿಗೆ ಬಹಳ ಚಂದ ಬೆನ್ನ ಹತ್ಯಾರ. ಯಾಕಪ್ಪ ಅಂದ್ರೆ ಹಿಂದೆ ಸೂರ್ಯದೇವರು ಅವ್ರ ತಾಯಿ ಚಂದ ಅದಾಳ, ಅವ್ರ ಮಾಸ್ತರ್ ಹಿಂದೆ ತಾಳ ಹಾಕೋರು ಚಂದ ಅದಾರ, ಹಿಂಗೆ ಚಂದಾಗಿ ನಡ್ಸ್ಕೊ ಹೋಗ್ತಂಗಿ.
ಹೌದ್ರಿಪ್ಪ. ಜ್ಞಾನಿಗಳದಾರಿ.
ಹಾ, ಗಡಬಡಕ್ ಬಿದ್ದು ನಾಯಿ ಸಂತಿ ಮಾಡ್ದಂಗೆ ಮಾಡಬೇಡ. ಅದಕ್ಕೆ ಶರೀರ ಶ್ರೇಷ್ಠ ಅಂತ ಹೇಳ್ತಾಳೆ. ಈಗ ಏನು ಹೇಳ್ಬೇಕಾಗ್ಯದ ಹೆಣ್ಮಗಳಿಗೆ?
ಏನು ಹೇಳ್ಬೇಕಾಗಿದ್ರಿಪ್ಪ?
ಸ್ವತಃ ನಿಮ್ಮ ಅಕ್ಕಮಾದೇವಿನೇ ಹೇಳ್ತಾಳೆ ಏನಂತ,
ಏನಂತ ಹೇಳ್ತಾರಪ್ಪ?
ಹಣ್ಣನ್ನು ತಿಂದ ಬಳಿಕ ಆ ಮರವನ್ನು ಆರು ಕಡಿದರೇನು, ಹೆಣ್ಣನ್ನು ಬಿಟ್ಟ ಬಳಿಕ ಅವಳನ್ನು ಆರು ಆಳಿದರೇನು, ಕಾಯದ ಹಂಗ ನೀಗಿದ ಬಳಿಕ ನಾಯಿ ತಿಂದರೇನು, ನೀರು ಕುಡಿದರೇನು ಚನ್ನ ಮಲ್ಲಿಕಾರ್ಜುನ ದೇವತೆ ಹೇಳ್ತಾಳ.
ಹೌದು ಹೌದ್ ಹೌದು ಹೌದ್ರಿಪ್ಪ.
ಅದಕ್ಕೆ ಕಾಯದ ಹಂಗ ಬಿಡುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ತಾರೆ ಜ್ಞಾನಿಗಳು.
ಇವ್ರೇನು ಹೇಳ್ತಾರಲ್ಲ, ಮೋಸದ ತಯಾರಾದ ಬಳಕೆ ಅದತ್ ಹೇಳ್ತಾರೆ ಇವ್ರು ಹೇಳ್ತಾರೆ.
ಹಂಗಲ್ಲ ತಂಗಿ, ಕಾಯದ ಹಂಗ ಬಿಟ್ಟಾಗೆ ಪರದಲ್ಲಿ ಇದ್ದಿದ್ದು ಕಾಣಿಸ್ತದ. ಅದಕ್ಕೆ ಅವರು ಆನಂದ ಶಾಸ್ತ್ರಿ ಅವ್ರು ಆಗಾರ ಹೇಳಿಲ್ಲ, ಹೋತೀನಿ ಅನ್ನೋದು ಬ್ಯಾರೇನೆ, ಹೋಲಕತ್ ನಾವು ಬ್ಯಾರೆ, ಹೋಗಿ ಮುಟ್ಟದವು ಬ್ಯಾರೆ ಅಂತ ಹೇಳಿ ಮೂರು ವಿಧ ಅದಾವ ಅದ್ರೊಳಗ.
ಹೌದು ಹೌದ್ರಿಪ್ಪ.
ಭಾಳ ಹುಷಾರದಿಂದ ಶಬ್ದಗಳು ತಂಗಿ ಬಿಡು, ಹಂಗೆ ಗಡಬಡ ಮಾಡ್ಲಕ್ ಹೋಗ್ಬೇಡ.
ಹೌದು
ಯಾಕೋ ನಿಂಗಪ್ಪನಿಗೆ ಏನು ಬೆನ್ನು ಹತ್ತದ ಬಕ್ಕಡೆ ಒಮ್ಮೆ ಕಡೆ ಮೂಡೆ ಹತ್ತೇನ.
ಹೌದು.
ಅದಕ್ಕೆ ಹಿಂಗದ ತಂಗಿ. ಇಲ್ಲಿ ಏನು ಹೇಳ್ತಾರೆ ಕವಿಗಳು,
ಏನಂತಾರಪ್ಪ?
ಈ ಪರಿಯಾಗಿ ನೀವು ಸತ್ತು ಹೋದ ಮೇಲೆ ಯಾರು ಅಲ್ಲಿ ಸನೆ ಬರ್ತಾರೋ, ಹೌದು, ಯಾರು ಅಲ್ಲಿ ಸನೆ ಬರ್ತಾರ. ಆತ್ಮ ಸತ್ತೇ ಇಲ್ಲ ಎಂದು ಅವ ಹುಟ್ಟೇ ಇಲ್ಲ. ನಿನ್ನ ಶರೀರ ನಂಬರ್ ಮುಗಿತಂದ್ರೆ ನಾಲ್ಕು ಮಂದಿ ಹೊತ್ತು ಒಯ್ತಾರ.
ಒಯ್ತಾರ.
ಹುಟ್ಟಿ ಹುಟ್ಟಿ ನೀವು ಮತ್ತೆ ಸತ್ತು ಹುಟ್ಟಿ
ಏನಾಗ್ಯದ್ರಿಪ್ಪ ಈಗ?
ಒಟ್ಟಿಗೆ ಎಷ್ಟ ಆಗ್ಯಾದ ಲೆಕ್ಕ. ಹೌದು, ಒಟ್ಟಿಗೆ ಎಷ್ಟ ಆಗ್ಯಾದ ಲೆಕ್ಕ. ಹುಟ್ಟಿದ ಸರ್ತಿಗೊಮ್ಮೆ ಕೊಟ್ಟು ಕೊಟ್ಟು ಹೋಗುದಕ್ಕ ಎಷ್ಟೆಷ್ಟ ಬೇಕ್ರಿ ಜಾಕಾತಿರಾಕ.
ಅಂದ್ರ ಹೇಳಿದ್ರು ಅದೆಲ್ಲ ಏನೋ ಪದ್ಯ ಮಾಡಿ ಕೊಟ್ಟಾರ ಕವಿಗಳು, ಹಾಡ್ಯಾಳ, ತಪ್ಪೇನಿಲ್ಲ. ತತ್ವಾನುಸಾರದ ಮಾತು ಗೊತ್ತು ಮಾಡ್ಕೋಬೇಕಾಗಿದ್ರೆ ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ಜ್ಞಾನಿಗಳು ಏನು ಹೇಳ್ತಾರೆ ಮಡಿವಾಳ ಶಿವಯೋಗಿಗಳು?
ಹೇಳ್ತಾರಪ್ಪ.
ಮೂಕನಾಗಬೇಕು ಜಗದಾಗ, ಜ್ವಾಕಿಯಾಗಿರ್ಬೇಕಂತ ಹೇಳ್ತಾರ.
ಹೌದ್.
ಕಾಕ ಬುದ್ಧಿ ಕಡೆಗೆ ಹಾಯಿಸುವ ತನಕ ಲೋಕದ ಗೊಡವಿ ನಿನಗ್ಯಾಕೆ ಬೇಕು? ಮೂಕನಾಗಬೇಕು ಜಗದಾಗ, ಜ್ವಾಕಿ ಆಗಿರ್ಬೇಕು.
ಹೌದ್ ಹೌದ್ರಿ.
ಅದಕ್ಕೆ ಮತ್ತೆ ಮುಂದೆ.